ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನ ಮತ್ತೊಂದು ದಿನದಲ್ಲಿ ದೇವರ ಸಮ್ಮುಖಕ್ಕೆ ವಾಕ್ಯ ಧ್ಯಾನಕ್ಕೂ ಪ್ರಾರ್ಥನೆಗೂ ಸ್ವಾಗತ ಮಾಡುತ್ತೇನೆ. ನೀವು ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ನಿಮಗೋಸ್ಕರ, ನಿಮ್ಮ ಕುಟುಂಬಗಳಿಗೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಈ ದಿನದ ಸಂದೇಶ, ನಾವು ಕ್ರಿಸ್ತ ನಂಬಿಕೆಯಲ್ಲಿ ಎಷ್ಟು ದೃಢವಾಗಿದ್ದೇವೆ ಎಂಬುದು ಚೆನ್ನಾಗಿ ಗೊತ್ತಾಗುತ್ತದೆ. ಹೌದು ದೇವಜನವೇ, ದೇವರ ವಾಕ್ಯ ನಮಗೆ ಹೇಳುವಾಗ ಅದನ್ನು ನಾವು ಪರೀಕ್ಷಿಸಿಕೊಂಡಾಗ ನಮಗೆ ಗೊತ್ತಾಗ್ತದೆ. ಇವತ್ತಿನ ಟಾಪಿಕ್ಕು, ನಿಮ್ಮ ಅಳು ಆನಂದವಾಗುವುದು, ನಿಮಗೆ ಆದರಣೆ ಉಂಟಾಗುವುದು ಎಂದು ಹೇಳುತ್ತದೆ. ಪ್ರಿಯ ದೇವಜನವೇ, ಅಳು ಎಂದು ಹೇಳುತ್ತಾ ಇದೆ, ಆದರಣೆ ಎಂದು ಹೇಳುತ್ತಾ ಇದೆ, ಆನಂದವಾಗುವುದು ಅಂತ ಕೂಡ ಹೇಳುತ್ತಾ ಇದೆ. ಹಾಗಾದರೆ ನಮ್ಮ ಜೀವಿತದಲ್ಲಿ ಎದುರಾಗುವ ಭಯಂಕರವಾದಂಥ ಪರಿಸ್ಥಿತಿಗಳನ್ನು ನಾವು ಹೇಗೆ ಎದುರಿಸುತ್ತೇವೆ ಎಂಬುದನ್ನು ಇವತ್ತು ವಾಕ್ಯದ ಮೂಲಕವಾಗಿ ನಾವು ಕೇಳಿ ತಿಳಿದುಕೊಳ್ಳೋಣ. ನೀವೆಲ್ಲರೂ ಸಿದ್ಧ ಮನಸ್ಸಿನಿಂದ ಈ ಥರದ ಸ್ವಲ್ಪ ದೊಡ್ಡ ಸಂದೇಶಗಳನ್ನು ಕೇಳಲಿಕ್ಕೆ ನೀವು ಮನಸ್ಸು ಮಾಡಿಕೊಂಡು ಬರ್ತಾ ಇದ್ದೀರಂತ ನಾನು ನಂಬುತ್ತಾ ಇದ್ದೇನೆ. ಖಂಡಿತ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಸುವಾರ್ತೆ 11ನೇ ಅಧ್ಯಾಯ 31ನೇ ವಚನ. ಮರಿಯಳ ಕೂಡ ಮನೆಯಲ್ಲಿ ಇದ್ದುಕೊಂಡು ಆಕೆಯನ್ನು ಸಂತೈಸುತ್ತಿದ್ದ ಯಹೂದ್ಯರು ಆಕೆ ತಟ್ಟನೆ ಎದ್ದು ಹೊರಗೆ ಹೋಗುವುದನ್ನು ಕಂಡು ಈಕೆ ಅಳುವುದಕ್ಕಾಗಿ ಸಮಾಧಿಗೆ ಹೋಗುತ್ತಾಳೆಂದು ನೆನೆಸಿ ಆಕೆ ಹಿಂದೆ ಹೋದರು ಎಂದು ನಾವು ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ, ಆಮೇನ್. ದೇವರಿಗೆ ಸ್ತೋತ್ರ. ಇಲ್ಲಿನ ಪರಿಸ್ಥಿತಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಏನೆಂದರೆ, ಮಾರ್ತಳು, ಮರಿಯಳು ಮತ್ತು ಅವರ ಸಹೋದರನಾದಂಥ ಲಾಜರನು. ಆದರೆ ಈ ಪರಿಸ್ಥಿತಿ ಏನಾಗಿದೆ ಎಂದು ನೋಡುವಾಗ, ಈ ಸಹೋದರಿಯರ ಇಬ್ಬರ ಸಹೋದರನಾದಂಥ ಲಾಜರನು ಸತ್ತು ಹೋಗಿದ್ದಾನೆ. ಇಂತಹ ಸಂದರ್ಭದಲ್ಲಿ ಇವರ ಕುಟುಂಬವನ್ನು ಆದರಣೆ ಮಾಡಲಿಕ್ಕಾಗಿ ಏನು ಮಾಡ್ತಾ ಇದ್ದಾರೆ? ಯಹೂದ್ಯರೆಲ್ಲರೂ ಸೇರಿ ಬಂದಿದ್ದಾರೆ. ಸಾಧಾರಣವಾಗಿ ಒಂದು ಮನೆಯಲ್ಲಿ ಮರಣ ಎಂದರೆ ಅಪಘಾತದಿಂದಲೋ ಅನಾರೋಗ್ಯದಿಂದಲೋ ತುಂಬ ಕಷ್ಟಕರವಾದ ಪರಿಸ್ಥಿತಿಗಳು. ಮರಣ ಎಂದಾಗಲೇ ನೋವು ಅಧಿಕವಾದದ್ದು ಅಲ್ವಾ? ಕೆಲವು ಸಾರಿ ಯೌವನಸ್ಥರು ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಂಡಿರುತ್ತಾರೆ. ಅಲ್ಪಾಯುಷ್ಯಗಳಾಗಿ ಹೋಗುವಂಥ ವ್ಯಕ್ತಿಗಳ ನೋವು ನಮ್ಮನ್ನು ತುಂಬ ದೊಡ್ಡದಾಗಿ ಬಾಧಿಸುತ್ತದೆ. ಅಲ್ಪ ಸ್ವಲ್ಪವಾಗಿ ಅಲ್ಲ, ದೊಡ್ಡದಾಗಿ ನಮ್ಮನ್ನು ಬಾಧಿಸುತ್ತದೆ. ಬೇರೆ ಎಲ್ಲ ನಷ್ಟಗಳಿಗಿಂತ, ಜೀವ ನಷ್ಟ ಅನ್ನುವಂಥದ್ದು ದೊಡ್ಡ ಸಮಸ್ಯೆ. ಈಗ ಇಬ್ಬರು ಸಹೋದರಿಯರು, ಇಬ್ಬರ ಸಹೋದರಿಯರ ಮುದ್ದಿನ ಸಹೋದರ, ಇಬ್ಬರು ಅಕ್ಕಂದಿರಿದ್ದರೆ ಹೇಗಿರುತ್ತೆ ಅಲ್ವಾ? ಬಹಳ ಪ್ರೀತಿಯಿಂದ ಅಕ್ಕರೆಯಿಂದ ನೋಡಿಕೊಳ್ಳುತ್ತಾರೆ. ಇಂತಹ ತಮ್ಮನನ್ನು ಕಳಕೊಂಡ ಈ ಸಹೋದರಿಯರನ್ನು ಆದರಣೆ ಮಾಡಲಿಕ್ಕಾಗಿ ಯಹೂದ್ಯರು ಬಂದಿದ್ದರು ಎಂದು ನೀವು ವಾಕ್ಯದಲ್ಲಿ ನೀವು ನೋಡುತ್ತಾ ಇದ್ದೀರಾ. ಅದರ ಹಿಂದಿನ ವಾಕ್ಯ 19ನೇ ವಾಕ್ಯ, ಯೋಹಾನನ ಸುವಾರ್ತೆ 11ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ, ಯಹೂದ್ಯರಲ್ಲಿ ಅನೇಕರು ಮಾರ್ತಳ ಮತ್ತು ಮರಿಯಳ ಬಳಿಗೆ ಅವರನ್ನು ತಮ್ಮನ ವಿಷಯದಲ್ಲಿ ಸಂತೈಸಬೇಕೆಂದು ಬಂದಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಯಾವ ರೀತಿಯಾಗಂದರೆ ಇವರ ಕುಟುಂಬ ದಿಕ್ಕು ತಪ್ಪಿ ಹೋಗಿದೆ. ಹೇಗೆ ಮತ್ತೆ ಸರಿದಾರಿಗೆ ಇವರನ್ನ ತರುವುದು? ಅಳುತ್ತಿರುವ ವ್ಯಕ್ತಿಗಳನ್ನು, ವೇದಿಸುತ್ತಿರುವ ವ್ಯಕ್ತಿಗಳನ್ನು, ರೋದನೆಗಳು ಮಾಡುತ್ತಿರುವ ವ್ಯಕ್ತಿಗಳನ್ನು ನಾವು ಸಂತೈಸುವುದು ಹೇಗೆ? ಸುಮ್ಮನಿರಿ ಅಮ್ಮ, ಸುಮ್ಮನಿರಿ, ಬೇಸರ ಮಾಡಿಕೊಳ್ಬೇಡ್ರಿ, ಅಳಬೇಡ್ರಿ ಎಂದು ಆ ಮರಣದ ಮನೆಯಲ್ಲಿ ಸಂತೈಸುವುದನ್ನು ನೀವೆಲ್ಲರೂ ಅನುಭವ ಮಾಡಿಕೊಂಡೇ ಇರುತ್ತೀರಿ. ಸುಲಭವಾಗಿ ಅವರನ್ನು ಸಾಂತ್ವನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ನೋಡುತ್ತಾ ಇದ್ದೇವೆ, ಅನೇಕರು ಅಂತ ಹೇಳುತ್ತಾ ಇದೆ. ಈ ಕುಟುಂಬವನ್ನು, ಈ ಹೆಣ್ಣು ಮಕ್ಕಳನ್ನು, ಮಾರ್ತಳ ಮತ್ತು ಮರಿಯಳನ್ನು ಸಂತೈಸುವುದಕ್ಕಾಗಿ ಅವರ ಮನೆಗೆ ಬಂದಿದ್ದರು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ನಮ್ಮ ಕುಟುಂಬಗಳಲ್ಲಿ ಈ ರೀತಿಯಾದಂಥ ನಷ್ಟಗಳು ಸಂಭವಿಸುವಾಗ ಹೇಗೆ ಅವರನ್ನು ಸಾಂತ್ವನ ಮಾಡುವುದು? ಅವರ ಅಳುವು ಅಧಿಕವಾಗ್ತಾ ಇದೆ. ಈ ದಿನಗಳಲ್ಲಿ ಒಂದು ವೇಳೆ ನಮ್ಮ ಕುಟುಂಬದಲ್ಲಿ ಮರಣ ಸಂಭವಿಸದೇ ಇರಬಹುದು, ಆದರೆ ಮರಣವೇ ಸಂಭವಿಸಿದಷ್ಟು ಭಯಂಕರವಾದ ಅಳು, ದುಃಖ, ವೇದನೆ ನಿಮ್ಮ ನನ್ನ ಜೀವಿತದಲ್ಲಿ ಆಗುತ್ತಿದ್ದರೆ, ಇಲ್ಲಿ ನಾವು ಧ್ಯಾನ ಏನು ಅಂದರೆ, ಜನರು ಈ ಏನು ಆ ಮಾರ್ತಳು ಅಲ್ಲಿ ಹೇಳ್ತದೆ, ಮರಿಯಳು ಕೂಡ ಮನೆಯಲ್ಲಿದ್ದುಕೊಂಡು ಆಕೆಯನ್ನು ಸಂತೈಸುತ್ತಿದ್ದ ಯಹೂದ್ಯರು ಆ ಮರಿಯಳು ತಟ್ಟನೆ ಎದ್ದು ಹೊರಗೆ ಹೋಗುವುದನ್ನು ಕಂಡು ಈಕೆ ಅಳುವುದಕ್ಕಾಗಿ ಹೋಗುತ್ತಿದ್ದಾಳೆ ಅಂದುಕೊಂಡ್ರು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನ, ಒಂದು ವಿಷಯ ನಾನು ಹೇಳುತ್ತೇನೆ ಇಲ್ಲಿ ಏನಂದರೆ, ಈ ದುಃಖವು ಯೇಸು ಇಲ್ಲದ ದುಃಖವು, ಅಂದರೆ ಯೇಸು ಇಲ್ಲದ ಜೀವಿತ ನಮಗೆ ಖಂಡಿತ ದುಃಖಕ್ಕೆ ಮಾರ್ಗ ಎಂದು ನಾವು ನೋಡುತ್ತಾ ಇದ್ದೇವೆ. ಯಾವ ರೀತಿಯಾಗಿ ಇಲ್ಲಿ ನಾವು ನೋಡುವಾಗ ನಮ್ಮ ದುಃಖದಲ್ಲಿ, ನಮ್ಮ ಒಂದು ವೇದನೆಯಲ್ಲಿ ಅವರು ಬೇರೆಯವರು ಕೂಡ ನಮ್ಮನ್ನು ಹಿಂಬಾಲಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕೆಲವು ಸಂದರ್ಭಗಳಲ್ಲಿ ನಾವು ಧೈರ್ಯವಾದ ಕ್ರೈಸ್ತರಾಗಿರುತ್ತೇವೆ. ನಮ್ಮನ್ನು ಧೈರ್ಯಪಡಿಸುವುದಕ್ಕೆ, ನಮ್ಮನ್ನು ಬಲಪಡಿಸುವುದಕ್ಕೆ ಕೆಲವರು ಬಂದಿರುತ್ತಾರೆ. ನಾವು ಆ ಸಂದರ್ಭದಲ್ಲಿ ಮಾತಾಡುವ ಮಾತುಗಳಿದಾವಲ್ವ, ಅವರನ್ನು ನಂಬಿಕೆಗೆ ಕರ್ಕೊಂಡು ಬರ್ತವೆ, ಇಲ್ಲ ಅಂದರೆ ನಂಬಿಕೆಯಿಂದ ದೂರ ಮಾಡ್ತವೆ. ನನಗೆ ಒಂದು ಕುಟುಂಬ ಗೊತ್ತುಂಟು. ಆ ಕುಟುಂಬ ನಾನು ಕೆಲವು ಸಾರಿ ಉದಾಹರಣೆ ಹೇಳಿದ್ದೇನೆ. ಮುದ್ದಾಗಿ ಬೆಳೆಸುತ್ತಿರುವ ಎರಡು ಮಕ್ಕಳು, ತಂದೆ ತಾಯಿಗಳು, ಸಂತೋಷಕರವಾದಂಥ ಕುಟುಂಬ ಚೆನ್ನಾಗಿ ಹೋಗ್ತಾ ಇತ್ತು. ದಿಢೀರ್ನೆ ಅದರಲ್ಲಿ ಒಬ್ಬ ಮಗನಿಗೆ ಹುಷಾರು ತಪ್ಪಿ ಹಾರ್ಟ್ ಅಟ್ಯಾಕಲ್ಲಿ ಮರಣಿಸಿ ಬಿಡುತ್ತಾರೆ. ತಂದೆ ತಾಯಿಗಳಿಗೆ ವಿಪರೀತವಾದಂಥ ನೋವು. ಮುದ್ದಾಗಿ ಸಾಕಿ ಪ್ರಾಣವನ್ನೇ ಇಟ್ಟುಕೊಂಡಿದ್ದ ಮಗನು ತಮ್ಮನ್ನು ಕೈಬಿಟ್ಟು ಹೋದನಲ್ಲ ಎಂಬ ವೇದನೆ, ರೋದನೆ. ಅವರನ್ನು ಸಾಂತ್ವನ ಮಾಡಲಿಕ್ಕೆ ಅನೇಕರು ಹೋಗಿ ಸಾಂತ್ವನ ಮಾಡಿದರೂ ಅವರು ಸಾಂತ್ವನ ಹೊಂದುತ್ತಾ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ನಾವು ಕೆಲವರು ಹೋಗಿದ್ವಿ, ಸಾಂತ್ವನ ಮಾಡಿದರು. ಅವರ ಪ್ರಶ್ನೆ ಇಷ್ಟೇ, ದೇವರು ನಮ್ಮನ್ನು ಪ್ರೀತಿಸುತ್ತಿದ್ದರೆ ನಮಗ್ಯಾಕೆ ಈ ರೀತಿಯಾದ ಕಷ್ಟವನ್ನು ದೇವರು ಅನುಮತಿಸಿದ್ದಾರೆ? ನಮ್ಮ ಮಗನೇ ಯಾಕೆ? ನಾವೇನು ತಪ್ಪು ಮಾಡಿದ್ದೀವಿ? ನಮ್ಮ ಮೇಲೆ ಯಾಕೆ ದೇವರಿಗೆ ಇಷ್ಟೊಂದು ಕೋಪ ಎಂದು ಹೇಳಲಿಕ್ಕೆ ಅವರು ಪ್ರಾರಂಭಿಸುತ್ತಾರೆ. ಏನು ಹೇಳಿ ಅವರನ್ನು ಸಾಂತ್ವನ ಮಾಡಿದರೂ ಸಾಧ್ಯವಾಗೋದಿಲ್ಲ. ಆಲೋಚನೆ ಮಾಡಿ, ಒಂದು ವೇಳೆ ತಂದೆ ತಾಯಿಗಳು ಈ ಮಗನ ನಷ್ಟದ ವಿಷಯದಲ್ಲಿ ಎಲ್ಲರ ಮುಂದೆಯೂ ಅಯ್ಯೋ ಈ ದೇವರನ್ನು ನಂಬಿಕೊಂಡಿದ್ದೆವು, ಈ ದೇವರು ನಮ್ಮನ್ನು ಕೈ ಬಿಟ್ಟುಬಿಟ್ನು, ನಂಬಿದ್ದಕ್ಕೂ ನಮಗೆ ನಷ್ಟ ಆಗೋಯಿತು, ಮೋಸ ಆಗೋಯಿತು, ಈ ದೇವರು ಸರಿ ಇಲ್ಲಪ್ಪ, ಈ ದೇವರು ಸಹಾಯ ಮಾಡಲ್ಲಪ್ಪ ಎಂದು ಏನಾದರೂ ಆ ತಂದೆ ತಾಯಿಗಳು ಸಾಕ್ಷಿ ಕೊಟ್ಟರೆ, ಎಷ್ಟೋ ಜನರು ಕರ್ತನನ್ನು ಈಗ ನಂಬಿ ಮುಂದಕ್ಕೆ ಬರುತ್ತಿರುತ್ತಾರಲ್ವ, ಅವರ ಜೀವಿತ ಏನನಿಸುತ್ತೆ? ಓ, ಈ ದೇವರು ಕಷ್ಟದಲ್ಲಿ ನಮಗೆ ಸಹಾಯ ಮಾಡ್ತಾರೋ ಮಾಡಲ್ವೋ ಅಂತ ಅಂದುಕೊಳ್ಳುತ್ತಾರಲ್ವ. ನನ್ನ ಪ್ರಿಯ ದೇವಜನವೇ, ನಿಮ್ಮ ನಂಬಿಕೆ ಹೇಗಿದೆ? ಕೆಲವು ಮರಣಗಳೇ ಮನೆಯಲ್ಲಿ ಸಂಭವಿಸಬಹುದು. ನಮಗೆ ಮುದ್ದಾದ ಬೇಕಾದವರು ನಮ್ಮನ್ನು ಅಗಲಿ ಹೋಗಬಹುದು. ಅಂಥ ಸಂದರ್ಭದಲ್ಲಿ ನಮ್ಮ ನಂಬಿಕೆ ಹೇಗಿದೆ ಪ್ರಿಯ ದೇವಜನವೇ? ದೇವರು ಅಬ್ರಹಾಮನಿಗೆ, ಅಬ್ರಹಾಮ, ನಿನಗೆ ನಾನು ಕೊಟ್ಟಂಥ ಒಬ್ಬನೇ ಮಗುವನ್ನು ಹಿಂತಿರುಗಿಸಿ ನೀನು ನನಗೆ ಯಜ್ಞವಾಗಿ ಸಮರ್ಪಿಸಬೇಕು ಎಂದಾಗ ಅಬ್ರಹಾಮನು, ದೇವರೇ, ಮುಪ್ಪಿನ ಪ್ರಾಯದಲ್ಲಿ ಕೊಟ್ಟ ಮಗುವಲ್ಲವೇ, ಕಾದು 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 ಕೊಟ್ಟ ಮಗುವಲ್ಲವೇ, ಮತ್ತೆ ಹೇಗಪ್ಪ ನಾನು ಮಾಡಲಿ? ಇಲ್ಲಪ್ಪ, ದಯಮಾಡಿ ಬೇರೆ ಏನಾದರೂ ಕೇಳಪ್ಪ, ದಯಮಾಡಿ ಇದನ್ನು ಬಿಟ್ಬಿಡಪ್ಪ, ದಯಮಾಡಿ ಕರುಣೆ ತೋರಿಸಪ್ಪ ಎಂದು ಕೇಳಿಕೊಳ್ಳಲಿಲ್ಲ. ದೇವರು ಅವನನ್ನು ಪರೀಕ್ಷಿಸಿದನು. ನಿಮ್ಮ ನನ್ನ ಒಂದು ವೇಳೆ ಅಬ್ರಹಾಮನು ಬಲಿ ಕೊಟ್ಟುಬಿಟ್ಟಿದ್ರೂ ಕೂಡ ಅವನು ಸಂತೋಷವಾಗಿರ್ತಾ ಇದ್ನೋ ಏನೋ. ಯಾಕೆಂದರೆ ದುಃಖ ಪಡಲಿಲ್ಲ, ಕರ್ಕೊಂಡು ಹೋದ, ಇನ್ನೇನು ಕೊಲ್ಲಲಿಕ್ಕೆ ಕತ್ತಿ ಎತ್ತಿದ. ದೇವರು ಅವನ ನಂಬಿಕೆಯನ್ನು ಮೆಚ್ಚಿದನು. ನನ್ನ ಪ್ರಿಯ ದೇವಜನವೇ, ಒಂದು ವೇಳೆ ನಮ್ಮ ಜೀವಿತಗಳಲ್ಲಿ ನಮಗಿಷ್ಟವಾದದ್ದನ್ನು ದೇವರು ಕೇಳುವಾಗ ನಾವೇನಾದರೂ ಕೊಡದೆ ಹೋದರೆ ನಮ್ಮ ನಂಬಿಕೆ ಎಷ್ಟೋ ಜನರು ನೋಡ್ತಾ ಇರ್ತಾರೆ. ಅಯ್ಯೋ, ಇಷ್ಟು ದಿನ ಇವರು ಆಲಯಕ್ಕೆ ಹೋದ್ರಪ್ಪ, ಇಷ್ಟು ದಿನ ಪ್ರಾರ್ಥನೆಗಳನ್ನು ಮಾಡಿದ್ರಪ್ಪ, ಇಷ್ಟು ದಿನ ಈ ದೇವರನ್ನ ನಂಬಿದ್ರಪ್ಪ, ಇವತ್ತು ಇವರೇ ಇಂಥವರೇ ನಮಗೆ ಸಾಕ್ಷಿ ಹೇಳ್ತಾ ಇದ್ದಾರೆ, ಅಯ್ಯೋ ಈ ದೇವರನ್ನ ಯಾಕೆ ನಂಬಿದವು ಅಂತ ಇದ್ದಾರಲ್ವ. ನೋಡಿ, ದುಃಖದಲ್ಲಿ ಅನೇಕರು ನಿಮ್ಮನ್ನು ಹಿಂಬಾಲಿಸ್ತಾರೆ. ಎಷ್ಟೋ ಜನರು ನೋಡಿ, ಆಕೆ ಅಳುತ್ತಾಳೆಂದು ಸಮಾಧಿಗೆ ಹೋಗುತ್ತಾಳೆಂದು ತಿಳಿದು ಆಕೆ ಹಿಂದೆ ಹೋಗ್ತಾ ಇದ್ದಾರೆ. ಅಯ್ಯೋ ಅಳಕ್ಕೆ ಹೋಗ್ತಾ ಇದ್ದಾಳೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಸ್ವಲ್ಪ ಅಂದರೆ ನಮ್ಮನ್ನು ಅಳುವಲ್ಲಿ ಹಿಂಬಾಲಿಸ್ತಾರೆ. ನಾವು ದುಃಖದಲ್ಲಿರುವಾಗ ಏನಾದರೂ ಹೇಳಿದರೆ ಕೇಳಿಸ್ಕೊಳ್ತಾರೆ. ಯಾಕೆಂದರೆ ಆಗ ನಮ್ಮನ್ನು ಸಾಂತ್ವನ ಮಾಡಬೇಕು. ಇವತ್ತು ನಿಮ್ಮ ನಂಬಿಕೆ ಹೇಗಿದೆ ದೇವಜನವೇ? ನಿಮ್ಮನ್ನು ನನ್ನನ್ನು ಅನೇಕರು ನಮ್ಮ ದುಃಖವನ್ನು ನೋಡಿ ಹಿಂಬಾಲಿಸುವಾಗ ನಿಮ್ಮ ದುಃಖದಲ್ಲಿಯೂ ನಷ್ಟದಲ್ಲಿಯೂ ರೋಗದಲ್ಲಿಯೂ ಸಮಸ್ಯೆಯಲ್ಲಿಯೂ ಸೋಲಿನಲ್ಲಿಯೂ ಸಮಸ್ಯೆಗಳಲ್ಲಿಯೂ ಶೋಧನೆಗಳಲ್ಲಿಯೂ ನಿಮ್ಮ ನಂಬಿಕೆ ಹೇಗಿದೆ? ಕರ್ತನಿಗಾಗಿ, ಕರ್ತನೇ ಈಗೋಪ್ಪ ನೀನು ನನಗೆ ಕೊಟ್ಟಂಥದ್ದು. ಯೋಬನು ಹೇಳುವಂಥ ಮಾತನ್ನು ನೋಡಿದ್ರಲ್ವಾ? ಯೋಬನು ಕರ್ತನೇ 10 ಮಕ್ಕಳನ್ನು ಕಳ್ಕೊಳ್ತಾನೆ, ಒಂದು ಮಗು ಅಲ್ಲ, ಒಂದು ಮೊದಲು ಆಸ್ತಿ ಕಳ್ಕೊಳ್ತಾನೆ, ಎಲ್ಲ ಸಂಪತ್ತು ಕಳ್ಕೊಳ್ತಾನೆ, ಮಕ್ಕಳನ್ನು ಕಳ್ಕೊಳ್ತಾನೆ, ಆರೋಗ್ಯ ಕಳ್ಕೊಳ್ತಾನೆ. ಇಂಥ ಸಂದರ್ಭದಲ್ಲಿಯೂ ಆ ದುಃಖದಲ್ಲಿ ಪರಾಮರ್ಶಿಸಲಿಕ್ಕೆ ಅವನ 3 ಜನ ಸ್ನೇಹಿತರು ಬಂದಿರ್ತಾರೆ ಅಲ್ವಾ? 3 ಜನ ಸ್ನೇಹಿತರು ಬರ್ತಾರೆ, ಹೆಂಡತಿ ಬರ್ತಾಳೆ. ಅಂಥ ಸಂದರ್ಭದಲ್ಲಿ ಇವನನ್ನು ಎಷ್ಟು ಸಾಂತ್ವನ ಮಾಡಲಿಕ್ಕೂ ಪ್ರಯತ್ನಿಸಿದರೂ ಅವರು ಸಾಂತ್ವನ ಮಾಡಲಿಕ್ಕೆ ಆಗಲಿಲ್ಲ ಅಂತ ಯೋಬನ ಗ್ರಂಥದಲ್ಲಿ ಹೇಳುತ್ತದೆ. ಅವರು ಎಷ್ಟೋ ಪ್ರಯತ್ನಿಸುತ್ತಾರೆ, ಇವನ ದುಃಖವನ್ನು ಉಪಶಮನ ಮಾಡಬೇಕೆಂದು ಪ್ರಯತ್ನ ಮಾಡ್ತಾರೆ, ಆದರೆ ಅವರಿಂದ ಸಾಧ್ಯ ಆಗಲಿಲ್ಲ. ಆದರೆ ಇಲ್ಲಿ ಒಂದು ವಿಷಯ ಗಮನಿಸಿರಿ. ಯೋಬನು ಮನುಷ್ಯರ ಅವರ ಮಾತುಗಳಿಗೆ ಸಾಂತ್ವನ ಸಿಗಲಿಲ್ಲ, ಸಂತೈಸುವಿಕೆ ಸಿಗಲಿಲ್ಲ, ಆದರೆ ದೇವರಿಂದ ಅವನಿಗೆ ಸಿಕ್ಕಿತು. ಇಲ್ಲಿ ಕೂಡ ಮರಿಯಳು ಆತನ ದುಃಖವನ್ನು ಆಕೆ ತುಂಬ ಅಳ್ತಾ ಇದ್ದಾಳೆ ನಿಜ. ಆದರೆ ಯಾವಾಗ ಯೇಸು ಸ್ವಾಮಿ ಅಲ್ಲಿಗೆ ಬರುತ್ತಾರೋ, ಮತ್ತು ಯೋಹಾನು ಬರೆದ ಸುವಾರ್ತೆ 11ನೇ ಅಧ್ಯಾಯ 32ನೇ ವಚನಕ್ಕೆ ಬಂದಾಗ, ಮರಿಯಳು ಯೇಸು ಇದ್ದಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು ಅಂತ ನೋಡುತ್ತಾ ಇದ್ದೇವೆ. ನೋಡಿದ್ರೆ ಅಲ್ಲಿ ವಿಚಾರವನ್ನು ಗಮನಿಸ್ರಿ. ಆಕೆ ಅಳುವುದಕ್ಕಾಗಿ ಸಮಾಧಿಗೆ ಹೋಗಲಿಲ್ಲ, ಆಕೆ ಅಳುವುದಕ್ಕಾಗಿ ಬೇರೆ ಯಾವುದೋ ಸ್ಥಳಕ್ಕೆ ಹೋಗಲಿಲ್ಲ. ಬದಲಾಗಿ ಆಕೆ ತನ್ನ ಸಾಂತ್ವನ, ತನ್ನ ಸಂತೈಸುವಿಕೆಯಾದಂಥ ಯೇಸುವಿನ ಪಾದದ ಬಳಿಗೆ ಬಂದಳು, ಯೇಸುವನ್ನ ಕಂಡಳು, ಯೇಸು ಇದ್ದಲ್ಲಿಗೆ ಬಂದಳು. ನನ್ನ ಪ್ರಿಯ ದೇವಜನ, ಇದು ಭಯಂಕರವಾದ ನೋವಿದ್ದವರಿಗೆ ನಾನು ಹೇಳ್ತಾ ಇದ್ದೇನೆ. ಭಯಂಕರ ನಷ್ಟ, ಭಯಂಕರ ಸಾಲ, ಭಯಂಕರವಾದ ನೋವು, ಮರಣ, ಇಂಥ ಸಮಯದಲ್ಲಿ ನೀವಿದ್ದೀರಾ? ನೀವು ಅಳಲಿಕ್ಕಾಗಿ ಸಮಾಧಿಗೆ ಹೋಗ್ತೀರಾ? ನಿಮ್ಮ ಕೋಣೆಗೆ ಹೋಗ್ತೀರಾ? ಇಲ್ಲ ಯೇಸು ಇದ್ದಲ್ಲಿಗೆ ಹೋಗ್ತೀರಾ? ಯೋಬನು ಯಾರ ಮಾತುಗಳಿಗೂ ಸಾಂತ್ವನ ಆಗಲಿಲ್ಲ ಅವನಿಗೆ, ಯಾರ ಮಾತಿಗೂ ಸಾಂತ್ವನ ಆಗಲಿಲ್ಲ. ಬದಲಾಗಿ ದೇವರೇ ಅವನನ್ನು ಸಾಂತ್ವನ ಮಾಡಿದರು. ಮರಿಯಳು ಹಾಗೇನೆ ಯೇಸು ಇದ್ದಲ್ಲಿಗೆ ಬಂದು ಅಲ್ಲಿ ಹೇಳ್ತಾ ಇದೆ, ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು, ಸ್ವಾಮೀ ನೀನಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಪ್ಪ, ನೀನಿದ್ದಿದ್ರೆ ನನ್ನ ತಮ್ಮನು ಸಾಯ್ತಾ ಇರಲಿಲ್ಲಪ್ಪ ಎಂದು ಯೇಸುವಿನ ಬಳಿಗೆ ಬರ್ತಾ ಇದ್ದಾಳೆ. ಎಷ್ಟೊಂದು ಆಶ್ಚರ್ಯಕರವಾದ ವಿಷಯ ಅಲ್ವಾ? ಯೇಸುವಿನ ಬಳಿಗೆ ಬಂದಳು, ಯೇಸು ಇದ್ದಲ್ಲಿಗೆ ಬಂದಳು, ಯೇಸುವಿನ ಪಾದಗಳಿಗೆ ಬಿದ್ದಳು. ಇವತ್ತು ದೇವಜನವೇ, ಸಹಿಸಲಿಕ್ಕಾಗದೇ ಇರುವ ನೋವಿನಲ್ಲಿ ನೀವಿದ್ದೀರಾ? ತುಂಬ ಪ್ರಯಾಸದಲ್ಲಿದ್ದೀರಾ? ನಿಮಗೆ ಸಂತೈಸುವಿಕೆ ಎಲ್ಲಿ ಗೊತ್ತಾ? ನಿಮಗೆ ಸಾಂತ್ವನ ಎಲ್ಲಿ ಗೊತ್ತಾ? ಯೇಸು ಇದ್ದಲ್ಲಿ, ಯೇಸುವಿನ ಪಾದಗಳಲ್ಲಿ ನಿಮಗೆ ಸಾಂತ್ವನ ಹೊರತು ಬೇರೆಲ್ಲಿಯೂ ಅಲ್ಲ. ಯಾಕೆಂದರೆ ಇಂಥ ನೋವಿನಲ್ಲಿ ನೀವಿರುವಾಗ ನಿಮ್ಮ ನಡವಳಿಕೆ, ಮಾತು, ಸಾಕ್ಷಿಯ ನುಡಿಗಳು ಬೇರೊಬ್ಬರ ಮೇಲೆ ಪ್ರಭಾವ ಬೀರುತ್ತದೆ, ಬೇರೊಬ್ಬರ ಮೇಲೆ ಪ್ರಭಾವ ಬೀಳುತ್ತದೆ. 31ನೇ ವಚನದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅವರೆಲ್ಲರೂ ಅಂದುಕೊಂಡಿದ್ರು ಈಕೆ ಸಮಾಧಿಗೆ ಹೋಗ್ತಾಳೆ ಅಂತ. ಅವರ ಆಚೆ ಬಂದು ನೋಡುತ್ತಾರೆ, ಆಕೆ ಸಮಾಧಿಗೆ ಹೋಗಲಿಲ್ಲ, ಯೇಸುವಿನ ಪಾದಗಳಿಗೆ ಹೋದಳು. ಇವತ್ತು ಅದು ಎಷ್ಟು ಅವರ ಮೇಲೆ ಪ್ರಭಾವ ಬೀರುತ್ತಂದ್ರೆ, ಅಯ್ಯೋ ಯೇಸು ಬಂದಿದ್ದಾರೆ, ಯೇಸುವಿನ ಬಳಿಗೆ ಹೋಗಿದ್ದಾಳೆ ಅಂತ ಹೇಳಿ ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ನಿಮಗೆ ದುಃಖವಾದಾಗ ನೀವು ಯಾವುದನ್ನು ಆಯ್ಕೆ ಮಾಡಿಕೊಳ್ಳುತ್ತೀರಾ? ಯೇಸುವಿನ ಬಳಿಗೆ ಬರುವುದಕ್ಕ, ಇಲ್ಲ ಯೇಸುವಿನ ಮೇಲೆ ಕೋಪ ಮಾಡಿಕೊಳ್ಳುವುದಕ್ಕ? ಯಾವುದನ್ನು ತೀರ್ಮಾನ ತೆಗೆದುಕೊಳ್ಳುತ್ತೀರಿ? ಯೇಸುವಿನ ಮೇಲೆ ಕೋಪ ಮಾಡಿಕೊಳ್ಳುವುದಕ್ಕ? ಆದರೆ ಒಂದು ವಿಷಯವನ್ನು ಗಮನಿಸಿರಿ, ಯಾವಾಗ ಇವರು ಬಹಳ ಕಷ್ಟದಲ್ಲಿದ್ದರು, ವೇದನೆಯಲ್ಲಿದ್ದರು, ಅಂಥ ಸಂದರ್ಭದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೇಸು ಸ್ವಾಮಿ ಅವರ ಬಳಿಗೆ ಬಂದರು. ಈಗ ಲಾಜರ್ನು ಸತ್ತು 4 ದಿನವಾಯಿತು, ಇನ್ನೂ ಅಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಗೊತ್ತಲ್ವಾ, ಬಹಳ ಅಟ್ಯಾಚ್ಮೆಂಟ್ ಜಾಸ್ತಿ, ಬಹಳ ಅಳ್ತಾ ಇದ್ದಾರೆ. 4 ದಿನ ಆಗಿದೆ, ಇನ್ನೂ ಸಾಂತ್ವನ ಮಾಡ್ತಾ ಇದ್ದಾರೆ, ಇನ್ನೂ ಧೈರ್ಯಪಡಿಸ್ತಾ ಇದ್ದಾರೆ. ಆದರೆ ಈಗ ನಾವು ನೋಡುತ್ತಾ ಇದ್ದೇವೆ, ಇವರನ್ನು ಸಾಂತ್ವನ ಮಾಡಲಿಕ್ಕೆ, ಇವರನ್ನು ಸಂತೈಸಲಿಕ್ಕೆ ಯೇಸುವೇ ಬಂದಿದ್ದಾರೆ. ಯೇಸುಸ್ವಾಮಿ ಒಂದು ವೇಳೆ ಈಗಲೂ ಬರದೇ ಇರ್ಬೋದಾಗಿತ್ತು, ಬಿಡಪ್ಪ ಅಂತೇಳಿ. ಆದರೆ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ, ಯೇಸುಸ್ವಾಮಿಯ ಶಿಷ್ಯರು ಆ ಯೇಸು ಸ್ವಾಮಿ ಹತ್ರ ಕೇಳ್ತಾರೆ, ಯಾಕೆ ಸ್ವಾಮಿ ನಾವು ಹೋಗಲಿಲ್ಲ ಅಂದರೆ, ಇದು ದೇವರ ಮಹಿಮೆಗಾಗಿ ಬಂದ ಕಾರ್ಯ ಅಂತ ಹೇಳುತ್ತಾರೆ. ಮತ್ತು ಯೇಸು ಸ್ವಾಮಿ ಬಂದಾಗ ಯೇಸು ಸ್ವಾಮಿ ನಗಲಿಲ್ಲ, ಯೇಸು ಸ್ವಾಮಿ ಆ ಪರವಾಗಿಲ್ಲ ಬಿಡಮ್ಮ ಅನ್ನಲಿಲ್ಲ. ಯೇಸು ಸ್ವಾಮಿ ಅವರನ್ನು ಹೇಗೆ ಸಾಂತ್ವನ ಮಾಡಿದರೆ ಗೊತ್ತಾ? ಯೇಸು ಸ್ವಾಮಿ ಕೂಡ 33ನೇ ವಚನದಲ್ಲಿ ಆಕೆ ಗೋಳಾಡುವುದನ್ನು, ಆಕೆಯ ಸಂಗಡ ಬಂದ ಯಹೂದ್ಯರು ಗೋಳಾಡುವುದನ್ನು ಯೇಸು ಕಂಡಾಗ ಆತ್ಮದಲ್ಲಿ ನೊಂದುಕೊಂಡು ತತ್ತರಿಸಿದನು ಅಂತ ಅಲ್ಲಿ ವಾಕ್ಯವನ್ನು ನೋಡುತ್ತಾ ಇದ್ದೇವೆ. ಆದರೆ ಯೇಸು ಸ್ವಾಮಿ ಕೂಡ ಅವರ ದುಃಖಕ್ಕೆ ಸ್ಪಂದಿಸಿದನು. ಇವತ್ತು ನೀವು ದುಃಖವಾಗಿದ್ದರೆ ಯೇಸು ಸ್ವಾಮಿ ದುಃಖಿಸುವುದಿಲ್ಲವಾ? ಯೇಸು ಸ್ವಾಮಿ ನಿಮ್ಮ ದುಃಖವನ್ನು ತನ್ನ ದುಃಖವಾಗಿ ಮಾರ್ಪಡಿಸಿಕೊಳ್ಳುತ್ತಾನೆ. ಯಾಕೆಂದರೆ ನೋಡಿ, ಯಾರಾದರೂ ನಮ್ಮ ಜೊತೆಗೆ ಬಂದು ಅಳ್ತಾ ಇದ್ರೆ ಏನಾಗುತ್ತೆ ಗೊತ್ತಾ? ನಾವು ಅಳುವ ನಿಲ್ಲಿಸಿರ್ಬೋದು, ಬೇರೆಯವರು ಅಳುವುದನ್ನು ನೋಡಿ ನಮಗೂ ಅಳು ಬರ್ತದೆ ಕೆಲವು ಸಂದರ್ಭಗಳಲ್ಲಲ್ವ. ಯಾರಾದರೂ ಈಗ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮಗೂ ದುಃಖ ಆಗಕ್ಕೆ ಪ್ರಾರಂಭಿಸ್ತದೆ. ನನ್ನ ಪ್ರಿಯ ದೇವಜನ, ಆ ರೀತಿಯಾಗಿ ತುಂಬ ದುಃಖವು ತುಂಬ ವೇದನೆಯೇ ಆಗ್ತದೆ. ಕೆಲವು ಸಂದರ್ಭಗಳಲ್ಲಿ ನಮ್ಮ ದುಃಖವನ್ನು ಯಾರೂ ಉಪಶಮನ ಮಾಡಲಿಕ್ಕಾಗಲ್ಲ. ಆದಿಕಾಂಡ ಗ್ರಂಥದಲ್ಲಿ ಒಂದು ಉದಾಹರಣೆ ಇದೆ. 37ನೇ ಅಧ್ಯಾಯ 35ನೇ ವಚನದಲ್ಲಿ, ಅವನ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ದುಃಖ ಶಮನ ಮಾಡುವುದಕ್ಕೆ ಪ್ರಯತ್ನಿಸಿದಾಗ್ಯೂ ಅವನು ಶಾಂತಿಯನ್ನು ಹೊಂದಲಲ್ಲದೆ, ನಾನು ಹೀಗೆ ಹಂಬಲಿಸುತ್ತಾ ನನ್ನ ಮಗನಿರುವ ಪಾತಾಳವನ್ನು ಸೇರುವೆನೂ ಅಂದನು. ಹೀಗೆ ತಂದೆಯು ಮಗನಿಗೋಸ್ಕರ ಅಳುತ್ತಿದ್ದನು. ಇದು ಯಾಕೋಬನ ಕುರಿತಾಗಿ ಹೇಳುತ್ತಾ ಇದೆ. ಅವನನ್ನು ಸಾಂತ್ವನ ಮಾಡಲಿಕ್ಕೆ ಗಂಡು ಮಕ್ಕಳು ಬಂದರು, ಹೆಣ್ಣು ಮಕ್ಕಳು ಬಂದರು, ಎಲ್ಲರೂ ಅವನ ದುಃಖ ಶಮನ ಮಾಡುವುದಕ್ಕೆ ಪ್ರಯತ್ನಿಸಿದಾಗ್ಯೂ ಅವನು ಶಾಂತಿಯನ್ನು ಹೊಂದಲಲ್ಲದೆ, ಬಿಡ್ರಿ, ನನ್ನನ್ನು ಅಳಕ್ಕೆ ಬಿಡ್ರಿ, ನನ್ನ ಅಳುವಂತೆ ಮಾಡ್ರಿ ಎಂದು ತಾನು ಹೇಳುತ್ತಾ ಇದ್ದಾನೆ. ಇದು ನನ್ನ ಪ್ರೀತಿಯ ದೇವಜನವೇ, ಈ ವ್ಯಕ್ತಿಗಳನ್ನು ಗಮನಿಸಿದಿರ? ಮಾರ್ತರು, ಮರಿಯಳು, ಯೋಬನ ಅಳುವು ಮತ್ತು ಯಾಕೋಬನ ಅಳುವು, ಇದನ್ನೆಲ್ಲ ನಾವು ನೋಡುವಾಗ ಸಾಂತ್ವನ ಮಾಡಲಿಕ್ಕಾಗಲ್ಲ. ಅಷ್ಟೊಂದು ದುಃಖ, ಅಷ್ಟೊಂದು ವೇದನೆ. ಆದರೆ ಯೋಬನು ದೇವರಲ್ಲಿ ಸಾಂತ್ವನ ಹೊಂದಿದನು, ಯಾಕೋಬನು ದೇವರಲ್ಲಿ ಸಾಂತ್ವನ ಹೊಂದಿದನು, ಮಾರ್ತಳು ಮರಿಯಳು ದೇವರಲ್ಲಿ ಸಾಂತ್ವನ ಹೊಂದಿದಳು, ಯಹೂದ್ಯರಲ್ಲಿದ್ದವರು ಕೂಡ ಸಾಂತ್ವನ ಹೊಂದಿದ್ದರು. ಯಾಕೆಂದರೆ ಅವರು ಗೋಳಾಡುವುದನ್ನು ಯೇಸು ಕಂಡಾಗ ಆತನು ಕೂಡ ಆತ್ಮದಲ್ಲಿ ನೊಂದುಕೊಂಡನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರೀತಿ ದೇವಜನವೇ, ಏಸಪ್ಪ ನಮ್ಮ ನೋವಿನಲ್ಲಿ ಆತನು ಪಾಲುಗಾರನಾಗುತ್ತಾನೆ.
ಅದು ಬಹಳ ಮುಖ್ಯ. ನಮ್ಮ ನೋವಲ್ಲಿ ದೇವರು ಪಾಲು ಹೊಂದಿಕೊಳ್ಳುತ್ತಾನೆ, ನಮ್ಮ ಭಾರವನ್ನು ಎತ್ತುಕೊಳ್ಳುತ್ತಾನೆ, ನಮ್ಮ ಭಯವನ್ನು ತೆಗೆಯುತ್ತಾನೆ, ನಮ್ಮ ಕೊರತೆಗಳನ್ನು ನೀಗಿಸುತ್ತಾನೆ, ನಮಗೆ ಬೇಕಾದ ಅವಶ್ಯಕತೆಗಳನ್ನು ಕೊಡುವಂಥವನಾಗಿದ್ದಾನೆ. ಭಯಂಕರವಾದ ಏನಾದರೂ ತೊಂದರೆಗಳು ನೀವು ಅನುಭವಿಸುತ್ತಾ ಇದ್ದೀರಾ, ವೇದನೆಗಳಲ್ಲಿದ್ದೀರಾ? ಕರ್ತನು ನಿಮಗೂ ನನಗೆ ಹೇಳ್ತಾ ಇರೋ ಮಾತು, ದೇವಾದಿದೇವನ ಒಂದು ವಿಶೇಷವಾದ ಕ್ರಿಯೆಯನ್ನು ದೇವರು ಮಾಡ್ತಾರೆ. ಒಂದು ವಿಶೇಷವಾದ ಕ್ರಿಯೆಯನ್ನು ಮಾಡಿ ನಿಮ್ಮನ್ನು ನನ್ನನ್ನು ದೇವರು ವಾಕ್ಯ ಹೇಳ್ತದೇನೆಂದರೆ, ಏಸಪ್ಪ ನಿಮ್ಮನ್ನು, ನಿಮ್ಮ ಅಳುವನ್ನು ಆನಂದವಾಗಿ ಮಾರ್ಪಡಿಸುತ್ತಾನೆ. ಅದಕ್ಕೆ ಮಾರ್ಪಾಡಿಗೆ ಕಾರಣ ಆತನ ಪಾದವೇ ನಮಗೆ ಆದರಣೆ. ಅವರನ್ನು ಅಪ್ಪಿಕೊಂಡು ಏಸಪ್ಪ ಮಾರ್ತ ಮರಿಯಳನ್ನು ಅಪ್ಪಿಕೊಂಡು ಧೈರ್ಯಪಡಿಸಿ, ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ, ನಿಮ್ಮ ಅಳುವೆಲ್ಲ ಆನಂದವಾಗ್ತದೆ ಎಂದು ಹೇಳಿದರು. ಕೊನೆಗೇನಾಯಿತು ಗೊತ್ತಾ? ಖಂಡಿತ ಅವರ ಅಳುವು ಆನಂದವಾಯಿತು, ಅವರ ಅಳುವು ಆದರಣೆಯಾಯಿತು. ಯೇಸು ಸ್ವಾಮಿ ಅವರನ್ನು ಸಂತೋಷಪಡಿಸಿದನು. ಮಾತ್ರವಲ್ಲ, ಅಲ್ಲಿರುವಂಥ ಅನೇಕರಿಗಿದು ಸಾಕ್ಷಿಯಾಗಾಯಿತು. ಇವತ್ತು ನಿಮ್ಮ ದುಃಖ, ನಿಮ್ಮ ವೇದನೆ, ನಿಮ್ಮ ಮನೆಯಲ್ಲಿನ ಮರಣ ದೇವರನ್ನು ಮಹಿಮೆ ಪಡಿಸುತ್ತದ, ಇಲ್ಲವೇ ದೇವರ ಮಾನವನ್ನು ಮರ್ಯಾದೆಯನ್ನು ಕಳೆಯುತ್ತದ? ಹೇಳಿ. ತನಗೆ ಗೊತ್ತುಂಟು, ಒಬ್ಬರನ್ನ ಕಳ್ಕೊಳ್ಳೋದು ಸುಲಭದ ವಿಷಯ ಅಲ್ಲ. ಆದರೆ ಓದೋರು ಹೇಗೂ ಹೋಗ್ತಾರೆ. ಕೆಲವು ಸಂದರ್ಭಗಳಲ್ಲಿ ದೇವರು ಮಹಿಮೆಯನ್ನು ತೋರ್ಪಡಿಸ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ದೇವರು ಒಳ್ಳೆಯವನು. ನೀವು ನೋಡ್ತೀರಾ, ಕಳೆದ ದಿನಗಳಲ್ಲಿ ಆಂಧ್ರದಲ್ಲಿ ಪ್ರವೀಣ್ ಪಗಡಾಲ ಎನ್ನುವರು ಮರಣಿಸಿದರು. ಬದುಕಿರುವಾಗ ಅವರು ಮಾಡಿದ ಸೇವೆಗಿಂತಲೂ ಸತ್ತಾಗ ಅವರು ಮಾಡಿದ ಸೇವೆಯ ಕುರಿತಾಗಿ ಹೆಚ್ಚಾಗಿ ಹೇಳಲಿಕ್ಕೆ ಪ್ರಾರಂಭಿಸಿದರು. ಎಲ್ಲಿ ನೋಡಿದ್ರು ಈಗ ತೆಲುಗಲ್ಲಿ ಅವರದೇ ವಿಡಿಯೋಸು, ಅವರದೇ ವಿಡಿಯೋಸು, ಅವರದೇ ಮಾತುಗಳು. ನೋಡಿ, ಅವರ ಸತ್ತ ಮೇಲೆಯೂ ದೇವರ ವಾಕ್ಯಗಳು ಇನ್ನೂ ಹಬ್ಬಲಿಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಪ್ರಿಯ ದೇವಜನವೇ, ದೇವರ ಮನಸ್ಸು ಹೇಗಿದೆ ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ? ಖಂಡಿತವಾಗಿ ಅದೇ ರೀತಿ ನಾವಿದ್ದೇವಾ? ದೇವರಿಗೆ ಮಹಿಮೆ ಆಗಬೇಕು ನನ್ನ ಮೂಲಕವಾಗಿ. ನಾನೇನಾದರೂ ಪರವಾಗಿಲ್ಲ, ನನಗೇನಾದರೂ ಪರವಾಗಿಲ್ಲ, ನನ್ನ ದೇವರ ನಾಮ ಅವಮಾನ ಪಡಬಾರ್ದು, ಮರ್ಯಾದೆ ಹೋಗಬಾರ್ದು. ನನ್ನ ನಂಬಿಕೆ, ನಾನು ದೃಢವಾಗಿದ್ದು ಕರ್ತನ ನಾಮವನ್ನು ಘನಪಡಿಸಬೇಕೆಂಬ ದೃಢತೆ ಇದ್ದರೆ ನೋಡಿ, ಮಾರ್ತ ಮರಿಯಳು, ಯೇಸಪ್ಪ ಈಗ ಯಾಕೆ ಬಂದರೆ ನೀವು, ಹೋಗ್ರಿ ಅಂತ ಹೇಳ್ಬೋದಾಗಿತ್ತು. ಆದರೆ ಅವರು ಅಳುವುದಕ್ಕಿಂತ ಬದಲು ಯೇಸುವಿನ ಹತ್ತಿರಕ್ಕೆ ಬಂದರು, ಪಾದಕ್ಕೆ ಬಿದ್ದರು. ಅದ್ಭುತವನ್ನು ದೇವರು ಮಾಡುವುದನ್ನು ಕಂಡರು. ಅವರ ಅಳುವು ಆನಂದವಾಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಿಮ್ಮ ಅಳುವು ಆನಂದವಾಗಬೇಕಾ? ಪ್ರಾರ್ಥನೆ ಮಾಡೋಣ. ಯೇಸುವೇ, ನಿಮ್ಮ ಪ್ರೀತಿಯುಳ್ಳ ಪರಿಶುದ್ಧವಾದ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಸಹಿಸಲಾರದ ವೇದನೆ ಕೆಲವು ಸಂದರ್ಭಗಳಲ್ಲಿ ಎಷ್ಟು ಯಾರು ಸಂತೈಸುವಿಕೆ ಮಾಡಿದರೂ ಸಂತೈಸುವಿಕೆ ಆಗುವುದೇ ಇಲ್ಲಪ್ಪ.
ಯಾಕೋಬನಿಗೆ ಸಾಂತ್ವನವೇ ಆಗಲಿಲ್ಲ. ಕತನೆ ಮಾರ್ತ ಮರಿಯಳು ದುಃಖದಿಂದಿದ್ದರು, ಯೋಬನು ದುಃಖದಿಂದಿದ್ದರು. ಆದರೆ ಕೊನೆಗೆ ಇವರೆಲ್ಲರೂ ನಿಮ್ಮಲ್ಲಿಯೇ ಸಾಂತ್ವನವನ್ನು ಹೊಂದಿದರು ಸ್ವಾಮಿ. ದೇವರೇ, ಯಾಕೋಬನು ತನ್ನ ಮಗನು ಬದುಕೇ ಇದ್ದಾನೆ ಎಂದು ಕೇಳಿದಾಗ ಎಷ್ಟೊಂದು ಖುಷಿಪಟ್ಟನಪ್ಪ. ಯೋಬನು ಕೂಡ ಎರಡರಷ್ಟು ಆಶೀರ್ವಾದವನ್ನು ಪಡ್ಕೊಂಡು ಸಂತೋಷಪಟ್ಟನಪ್ಪ. ಅದೇ ರೀತಿಯಲ್ಲಿ ಮಾರ್ತಳು ಮರಿಯಳು ಕೂಡ 4 ದಿನವಾದರೂ ತನ್ನ ಸಹೋದರನು ಎದ್ದದ್ದಕ್ಕಾಗಿ ಸಂತೋಷಪಟ್ಟರು. ಮೊದಲು ಇವರು ಅತ್ತರು, ಗೋಳಾಡಿದರು, ಯಾರು ಸಾಂತ್ವನ ಮಾಡಿದರು, ಧೈರ್ಯ ಹೇಳಿದರು, ಸಾಕಾಗಲಿಲ್ಲ. ಆದರೆ ದೇವರೇ, ಯಾವಾಗ ಅವರು ನಿಮ್ಮನ್ನು ನಿರೀಕ್ಷಿಸಿದರು, ಅದ್ಭುತಗಳನ್ನು ಕಂಡರು, ಅವರ ಅಳುವು ಆದರಣೆಯಾಗಿಯೂ ಅವರ ಅಳುವು ಆನಂದವಾಗಿಯೂ ನೀವು ಮಾರ್ಪಡಿಸಿಕೊಟ್ಟರೆ, ಅದೇ ರೀತಿಯಲ್ಲಿ ಇವತ್ತು ಸಾಲಬಾಧೆಯಿಂದ, ಮರಣದ ವೇದೆಯಿಂದ, ಅನಾರೋಗ್ಯದಿಂದ, ಅಪಘಾತಗಳಿಂದ, ಶತ್ರುಬಾಧಿತರಿಂದ ನಷ್ಟಹೋಗಿ ಮೋಸಹೋಗಿ ತೊಂದರೆಗೊಳಪಟ್ಟಿದ್ದರೆ ಯೇಸುವಿನ ನಾಮದಲ್ಲಿ ಇವರೆಲ್ಲ ಅಳುವು, ಇವರೆಲ್ಲ ದುಃಖವು ಮಾರ್ಪಟ್ಟು ಸಂತೋಷವು ಇವರಿಗೆ ಸ್ವಂತವಾಗಲಿ ಎಂದು ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅಪ್ಪ, ಪ್ರತಿ ದಿನವೂ ನಮ್ಮೊಟ್ಟಿಗೆ ನೀವು ಧೈರ್ಯಪಡಿಸ್ತಾ ಇದ್ದೀರಾ, ಒಬ್ಬೊಬ್ಬರಿಗೂ ಬೇಕಾದಂಥ ಆತ್ಮೀಕ ಆಹಾರವನ್ನು ಕೊಡ್ತಾ ಇದ್ದೀರಾ. ಸ್ತೋತ್ರ. ಕೇಳಿದ ಪ್ರತಿಯೊಬ್ಬರನ್ನು ನಿನ್ನ ರೆಕ್ಕೆಗಳ ಮರೆಯಲಿಟ್ಟು ಕಾಪಾಡಿ ಒದಗಿಸಿ ಆಶೀರ್ವದಿಸಬೇಕೆಂದು, ಸಾಂತ್ವನಪಡಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.